ಆತ್ಮೀಯ ಸ್ಪರ್ಧಾ ಮಿತ್ರರನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ ಇತ್ತೀಚೆಗೆ ಸುದ್ದಿಯಲ್ಲಿರುವಂತ ಪವನ್ ವಿದ್ಯುತ್ ಉತ್ಪಾದನೆ ಬಗ್ಗೆ ಚರ್ಚೆ ಮಾಡ್ತಾನೆ. ಈ ಪವನ್ ವಿದ್ಯುತ್ ಉತ್ಪಾದನೆಯಲ್ಲಿ ಭಾರತವು ಜಾಗತಿಕವಾಗಿ ಎಷ್ಟನೇ ಸ್ಥಾನವನ್ನು ಪಡೆದುಕೊಂಡಿದೆ? ಇನ್ನು ಪವನ್ ವಿದ್ಯುತ್ ಉತ್ಪಾದನೆಯಲ್ಲಿ ಜಾಗತಿಕವಾಗಿ ಯಾವ ದೇಶವು ಮೊದಲ ಸ್ಥಾನವನ್ನ ಪಡೆದುಕೊಂಡಿದೆ? ಭಾರತದಲ್ಲಿ ಪವನ್ ವಿದ್ಯುತ್ ಉತ್ಪಾದನೆಯಲ್ಲಿ ಟಾಪ್ ರಾಜ್ಯಗಳು ಯಾವುವು? ಆಮೇಲೆ ಭಾರತವು ಪವನ್ ವಿದ್ಯುತ್ ಉತ್ಪಾದನೆಯನ್ನ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಎಷ್ಟು ಸಾಮರ್ಥ್ಯದ ಮೆಗಾವ್ಯಾಟ್ ಅನ್ನ ಯೋಜನೆ ಹಾಕಿಕೊಂಡಿದೆ, ಅದರ ಸಾಮರ್ಥ್ಯ ಎಷ್ಟು, ಅದರಿಂದ ಆಗುವಂತ ಉಪಯೋಗ ಏನು ಎಂಬುದರ ಬಗ್ಗೆ ಸಿಇಟಿ ಎಕ್ಸಾಮ್ ಅನ್ನ ದೃಷ್ಟಿಯಲ್ಲಿಟ್ಕೊಂಡು ಚರ್ಚೆ ಮಾಡ್ತೇನೆ. ಹೀಗಾಗಿ ವಿಡಿಯೋವನ್ನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡ್ರಿ. ಆಮೇಲೆ ಇನ್ನೂ ಇಷ್ಟ ಆದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಂಡ್ರೆ ನಾವು ಡೈಲಿ ಹಾಕುವಂತ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಲಭ್ಯವಾಗ್ತದೆ. ಬನ್ನಿ, ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ರಿ, ಇತ್ತೀಚೆಗೆ ಬಿಡುಗಡೆ ಆದಂತ ಭಾರತದ ಪವನ್ ವಿದ್ಯುತ್ ಉತ್ಪಾದನೆ ಸಾಮರ್ಥ್ಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು, ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೆಯ ಸಾಲಿನಲ್ಲಿ ಭಾರತವು ಪವನ್ ವಿದ್ಯುತ್ ಉತ್ಪಾದನೆಯಲ್ಲಿ ಜಾಗತಿಕವಾಗಿ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ. ಜಾಗತಿಕವಾಗಿ ಭಾರತ ಎಷ್ಟನೇ ಸ್ಥಾನವನ್ನು ಪಡೆದುಕೊಂಡಿದೆ? ನಾಲ್ಕನೇ ಸ್ಥಾನವನ್ನ ಪಡೆದುಕೊಂಡಿದೆ ಜಾಗತಿಕವಾಗಿ. ಆಮೇಲೆ ಆ ನಾಲ್ಕನೇ ಸ್ಥಾನವನ್ನು ಏನು ಪಡ್ಕೊಂಡದಲ್ಲ, ಆ ಒಂದು ನಾಲ್ಕನೇ ಸ್ಥಾನದಲ್ಲಿರುವಂತ ಭಾರತ ಪವನ್ ವಿದ್ಯುತ್ ಉತ್ಪಾದನೆ ಸಾಮರ್ಥ್ಯ ಎಷ್ಟಿದೆ ಅಂತ ಕೂಡ ಕೇಳಬಹುದು. ಐವತ್ತೊಂದು ಪಾಯಿಂಟ್ ಐದು ಗಿಗಾವ್ಯಾಟ್. ಏನೋ ಜಾಗತಿಕವಾಗಿ ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಿದೆ. ಆ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿರುವಂತ ಭಾರತ ಪವನ್ ವಿದ್ಯುತ್ತಿನ ಸಾಮರ್ಥ್ಯ ಎಷ್ಟು? ಐವತ್ತೊಂದು ಪಾಯಿಂಟ್ ಐದು ಗಿಗಾವ್ಯಾಟ್ ಅಷ್ಟು ಸಾಮರ್ಥ್ಯವನ್ನ ಪಡೆದುಕೊಂಡಿದೆ. ಇಷ್ಟೇ ಅಲ್ಲದೆ ಭಾರತ ದೇಶವು ಎರಡ್ ಸಾವಿರದ ಮೂವತ್ತರ ವೇಳೆಗೆ ಎಷ್ಟು? ಎರಡ್ ಸಾವಿರದ ಮೂವತ್ತರ ವೇಳೆಗೆ ಐದು ನೂರು ಗಿಗಾವ್ಯಾಟ್, ಎಷ್ಟು? ಐದು ನೂರು ಗಿಗಾವ್ಯಾಟ್ ನವೀಕರಿಸಬಹುದಾದ ಇಂಧನ ಉತ್ಪಾದನೆಯನ್ನು ತಲುಪುವುದು ರಾಷ್ಟ್ರೀಯ ಒಂದು ಥೀಮ್ ಆಗಿದೆ.
ಏನು ವಿದ್ಯಾರ್ಥಿಗಳೇ, ಎರಡ್ ಸಾವಿರದ ಮೂವತ್ತರ ವೇಳೆಗೆ ಭಾರತವು ಐದು ನೂರು ಗಿಗಾವ್ಯಾಟ್ ನವೀಕರಿಸಬಹುದಾದ ಇಂಧನ ಉತ್ಪಾದನೆಯನ್ನು ತಲುಪುವುದು ಭಾರತ ದೇಶದ ಒಂದು ಗುರಿಯಾಗಿದೆ. ಆ ಐದು ನೂರು ಗಿಗಾವ್ಯಾಟ್ ನಲ್ಲಿ ಗಿಗಾವ್ಯಾಟ್ ನಲ್ಲಿ ಒಂದು ನೂರು ಗಿಗಾವ್ಯಾಟ್ ಪವನ್ ವಿದ್ಯುತ್ ಒಳಗೊಂಡಿದೆ. ಟೋಟಲು ಐದು ನೂರು. ಆ ಐದ್ನೂರಲ್ಲಿ ಪವನ್ ವಿದ್ಯುತ್ತಿನ ಪ್ರಮಾಣ ಎಷ್ಟೈತಿ? ಒಂದು ನೂರು ಗಿಗಾವ್ಯಾಟ್ ಗಿಗಾ ವ್ಯಾಟ್ ಅಷ್ಟು ಪವನ್ ವಿದ್ಯುತ್ತನ್ನ ಉತ್ಪಾದನೆ ಮಾಡ್ಬೇಕಂತೇಳಿ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಭಾರತ ಏನ್ ಮಾಡೈತಿ? ಗುರಿಯನ್ನ ಹಮ್ಮಿಕೊಂಡಿದೆ. ಓಕೆನಾ? ನಿಮಗೆ ಸಿ ಟಿ ಎಕ್ಸಾಮ್ ಒಳಗೆ ಏನ್ ಕೇಳಬಹುದು? ಭಾರತ ಎಷ್ಟನೇ ಸ್ಥಾನ ಇದೆ, ಅದರ ಉತ್ಪಾದನೆ ಪ್ರಮಾಣ ಎಷ್ಟು, ಎಷ್ಟನೇ ಇಸ್ವಿ ಒಳಗ ಥೀಮನ್ನ ಹಾಕೊಂಡಿದೆ, ಗುರಿಯನ್ನ ಹಾಕೊಂಡಿದೆ, ಎಷ್ಟು ಉತ್ಪಾದನೆ ಮಾಡ್ಬೇಕಂತೇಳಿ, ಅದರಲ್ಲಿ ಪವನ್ ವಿದ್ಯುತ್ತಿನ ಪ್ರಮಾಣ ಎಷ್ಟಂತೇಳಿ ನಿಮ್ಗೆ ಸಿ ಟಿ ಎಕ್ಸಾಮ್ ಒಳಗೆ ಕೇಳಬಹುದು. ಅದಕ್ಕೆ ಏನ್ ಮಾಡ್ರಿ, ಇದನ್ನ ನೋಟ್ ಮಾಡ್ಕೊ. ಇದಾದ್ಮೇಲೆ ನೆಕ್ಸ್ಟ್ ನೋಡ್ರಿ, ಜಾಗತಿಕವಾಗಿ ಭಾರತ ನಾಲ್ಕನೇ ಸ್ಥಾನ ಆಯ್ತು. ಇನ್ನ ಅದೇ ಜಾಗತಿಕವಾಗಿ ಪವನ್ ವಿದ್ಯುತ್ ಉತ್ಪಾದನೆಯಲ್ಲಿ ಪವನ್ ನ ಬೇಕಿತ್ತು, ನ ವ್ಯಂಜನ ಆಗಿದೆ, ಕ್ಷಮೆ ಇರಲಿ. ಪವನ್ ವಿದ್ಯುತ್ ಉತ್ಪಾದನೆಯಲ್ಲಿ ಭಾರತ ನಾಲ್ಕನೇ ಸ್ಥಾನವನ್ನು ಒಳಗೊಂಡಿದೆ. ಆದ್ರೆ ಟಾಪ್ ಒನ್ ಒಳಗಿರುವಂತ ದೇಶ ಯಾವುದು? ಚೀನಾ. ಏನೋ ಜಾಗತಿಕ ಪವನ್ ವಿದ್ಯುತ್ ವಿದ್ಯುತ್ ಉತ್ಪಾದನೆಯಲ್ಲಿ ಮೊದಲ ಸ್ಥಾನವನ್ನು ಪಡೆದುಕೊಂಡಿರುವಂತ ದೇಶ ಯಾವುದು? ಚೀನಾ ದೇಶ. ಆ ಚೀನಾ ದೇಶದ ಉತ್ಪಾದನೆ ಸಾಮರ್ಥ್ಯ ಎಷ್ಟಂತಂದ್ರ ಐದುನೂರ ಅರವತ್ತೊಂದು ಪಾಯಿಂಟ್ ಐದು ಗಿಗಾ ವ್ಯಾಟ್ ಅಷ್ಟು ಪವನ್ ವಿದ್ಯುತ್ತನ್ನ ಉತ್ಪಾದನೆ ಮಾಡ್ತದ. ಯಾವ ದೇಶ? ಚೀನಾ ದೇಶ. ಅದು ಟಾಪ್ ಒನ್ ಒಳಗದ. ನೆಕ್ಸ್ಟ್ ಒನ್, ಇನ್ನು ಟಾಪ್ ಒನ್ ಆದ್ಮೇಲೆ ಜಾಗತಿಕವಾಗಿ ಪವನ್ ವಿದ್ಯುತ್ ಉತ್ಪಾದನೆಯಲ್ಲಿ ಯಾವ ದೇಶ ಎರಡನೇ ಸ್ಥಾನವನ್ನು ಒಳಗೊಂಡಿದೆ? ಅದು ಯಾವ ದೇಶ? ಅಮೆರಿಕ ದೇಶ. ಅದರ ಒಂದು ಪವನ್ ವಿದ್ಯುತ್ತಿನ ಉತ್ಪಾದನೆ ಸಾಮರ್ಥ್ಯ ಎಷ್ಟು? ಒಂದು ನೂರ ಐವತ್ನಾಲ್ಕು ಪಾಯಿಂಟ್ ಐದು ಗಿಗಾವ್ಯಾಟ್ ಅಷ್ಟು ಉತ್ಪಾದನೆ ಸಾಮರ್ಥ್ಯವನ್ನ ಅಮೆರಿಕ ದೇಶ ಒಳಗೊಂಡಿದೆ. ಹೀಗಾಗಿ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ. ಅದಾದ್ಮೇಲೆ ಒಂದಾಯ್ತು, ಎರಡಾಯ್ತು. ಈಗ ಜಾಗತಿಕವಾಗಿ ಮೂರನೇ ಸ್ಥಾನವನ್ನು ಒಳಗೊಂಡಿರುವಂತ ದೇಶ ಅದು ಜರ್ಮನ್ ದೇಶ. ಯಾವುದು? ಜರ್ಮನು. ಅದರ ಉತ್ಪಾದನೆ ಸಾಮರ್ಥ್ಯ ಎಷ್ಟೈತಿ? ಎಪ್ಪತ್ತೆರಡು ಪಾಯಿಂಟ್ ಐದು ಗಿಗಾವ್ಯಾಟ್ ಐತಿ. ಓಕೆನಾ? ಎಪ್ಪತ್ತೆರಡು ಪಾಯಿಂಟ್ ಐದು ಗಿಗಾವ್ಯಾಟು. ಯಾವ ದೇಶ? ಅದು ಜರ್ಮನಿ ದೇಶ. ಓಕೆನಾ? Top one China, top two America, top three Germany, ನಾಲ್ಕನೇ ಸ್ಥಾನ ಯಾವುದು? ನಮ್ಮ ಭಾರತ ದೇಶ. ಇದಾದ್ಮೇಲೆ ಜಾಗತಿಕವಾಗಿ ಆಯ್ತು. ಇನ್ನು ಇಂಡಿಯಾದೊಳಗ ಪವನ್ ವಿದ್ಯುತ್ ಉತ್ಪಾದನೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನೊಳಗ ಯಾವ ರಾಜ್ಯ ಮೊದಲ ಸ್ಥಾನ, ದ್ವಿತೀಯ ಸ್ಥಾನ ಮತ್ತು ತೃತೀಯ ಸ್ಥಾನವನ್ನ ಒಳಗೊಂಡಿದೆ ಎಂಬುದನ್ನ ಚರ್ಚೆ ಮಾಡೋಣ. ಇಲ್ಲಿ ನೋಡ್ರಿ, ಕರ್ನಾಟಕ ಈ ಹಿಂದೆ ಗುಜರಾತ್ ಟಾಪ್ ಒನ್ ಒಳಗಿತ್ತು. ಈ ಗುಜರಾತ್ ಅನ್ನ ಹಿಂದಿಕ್ಕಿ ಕರ್ನಾಟಕ ರಾಜ್ಯ ಮೊದಲ ಸ್ಥಾನವನ್ನ ಪಡೆದುಕೊಂಡಿದೆ. ನೀವು ಗುಜರಾತ್ ಅಂತ ನಿಮ್ ತಲೆ ಒಳಗಿದ್ರೆ ಅದನ್ನ ಡಿಲೀಟ್ ಮಾಡ್ಕೋರಿ. ಯಾಕಂದ್ರ ಹಿಂದಿನ ವರ್ಷ ಗುಜರಾತ್ ಟಾಪ್ ಒನ್ ಒಳಗಿತ್ತು. ಈಗ ಗುಜರಾತ್ ಅನ್ನ ಹಿಂದಿ ಹಿ- ಹಿಂದಿಕ್ಕಿ ಯಾವ ರಾಜ್ಯ ಮೊದಲ ಸ್ಥಾನಕ್ಕೆ ಬಂದಿದೆ? ಕರ್ನಾಟಕ ಬಂದಿದೆ. ಓಕೆನಾ? ಕರ್ನಾಟಕದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಒಳಗ ನಮ್ಮ ಒಂದು ಪವನ್ ವಿದ್ಯುತ್ತಿನ ಉತ್ಪಾದನೆ ಸಾಮರ್ಥ್ಯ ಒಂದು ಸಾವಿರದ ಮುನ್ನೂರ ಮೂವತ್ತೊಂದು ಪಾಯಿಂಟ್ ನಲವತ್ತೆಂಟು ಮೆಗಾವ್ಯಾಟ್ ಅಷ್ಟು ಏನ್ ಮಾಡ್ತದ? ಪವನ್ ವಿದ್ಯುತ್ತನ್ನ ಉತ್ಪಾದನೆ ಮಾಡಿ ಟಾಪ್ ಒಂದನೇ ಸ್ಥಾನದೊಳಗ ಇದೆ. ಇದಾದ್ಮೇಲೆ ಅದೇ ಪವನ್ ವಿದ್ಯುತ್ ಉತ್ಪಾದನೆಯಲ್ಲಿ ಟಾಪ್ ಟೂ ಒಳಗ ತಮಿಳುನಾಡು ಅದ. ಯಾವುದು? ತಮಿಳುನಾಡು. ಅದರ ಒಂದು ಉತ್ಪಾದನೆ ಸಾಮರ್ಥ್ಯ ಎಷ್ಟು? ಒಂದು ಸಾವಿರದ ಒಂದು ನೂರ ಮೂವತ್ತಾರು ಪಾಯಿಂಟ್ ಮೂವತ್ತೇಳು ಮೆಗಾವ್ಯಾಟು. ಅದಾದ್ಮೇಲೆ ಇನ್ನು ಟಾಪ್ ತ್ರೀ ಒಳಗ ಗುಜರಾತ್ ಇದೆ. ಅದರ ಒಂದು ಪವನ್ ವಿದ್ಯುತ್ತಿನ ಉತ್ಪಾದನೆ ಸಾಮರ್ಥ್ಯ ಎಷ್ಟಂತಂದ್ರ ಒಂಬೈನೂರ ಐವತ್ನಾಲ್ಕು ಪಾಯಿಂಟ್ ಎಪ್ಪತ್ತಾರು ಮೆಗಾ ವ್ಯಾಟ್. ಇಷ್ಟೇ ಅಲ್ಲದೆ ಕರ್ನಾಟಕವು ಪ್ರಸ್ತುತವಾಗಿ ಕರ್ನಾಟಕವು ಪ್ರಸ್ತುತವಾಗಿ ಪವನ್ ವಿದ್ಯುತ್ತಿನ ಸಾಮರ್ಥ್ಯ ಎಷ್ಟೈತಂತಂದ್ರ ಏಳು ಸಾವಿರದ ಮುನ್ನೂರ ಐವತ್ತೊಂದು ಮೆಗಾವ್ಯಾಟ್ ಅಷ್ಟು ಪವನ್ ವಿದ್ಯುತ್ತಿನ ಸಾಮರ್ಥ್ಯವನ್ನ ನಮ್ಮ ಕರ್ನಾಟಕ ರಾಜ್ಯ ಒಳಗೊಂಡಿದೆ. ಹೀಗಾಗಿ ಕರ್ನಾಟಕ ಟಾಪ್ ಒನ್ ಒಳಗದ, ತಮಿಳುನಾಡ ಟೂ ಅದ, ಗುಜರಾತ್ ಮೂರನೇ ಸ್ಥಾನವನ್ನು ಒಳಗೊಂಡಿದೆ. ಜಾಗತಿಕವಾಗಿ ಭಾರತ ನಾಲ್ಕನೇ ಸ್ಥಾನ, ಚೀನಾ ಒಂದು, ಅಮೆರಿಕ ಎರಡು ಮತ್ತು ಜರ್ಮನ್ ದೇಶ ಮೂರನೇ ಸ್ಥಾನವನ್ನ ಒಳಗೊಂಡಿದೆ. ಓಕೆನಾ? ಇಷ್ಟು ಇವತ್ತಿನ ಈ ಒಂದು ಅವಧಿಯಲ್ಲಿ ಅತಿ ಪ್ರಮುಖವಾದಂತಹ ಪವನ್ ವಿದ್ಯುತ್ತಿನ ಉತ್ಪಾದನೆ ಬಗ್ಗೆ ಟಾಪಿಕ್ ಅನ್ನ ಆಯ್ದುಕೊಂಡು ಚರ್ಚೆ ಮಾಡಲಾಗಿದೆ. ಮುಂದಿನ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋವನ್ನ ಆ ತಯಾರು ಮಾಡಲಾಗ್ತದೆ. ಓಕೆನಾ? ಇಲ್ಲಿಯ ತನಕ ವಿಡಿಯೋವನ್ನ ವೀಕ್ಷಣೆ ಮಾಡಿದಂತ ಎಲ್ಲಾ ಸ್ಪರ್ಧಾ ಸ್ಪರ್ಧಾ ಮಿತ್ರರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.